ಕಳಿಸ್ತೀನಿ, ಮಾತಾಡಿ.
The Mysuru cooperative ಬ್ಯಾಂಕಿನ 119ನೇ ವಾರ್ಷಿಕ ಮಹಾಸಭೆ ತುಂಬ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ದಿನ ಈಗ ಆಲ್ರೆಡಿ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮುಕ್ತಾಯ ಆಗಿದೆ. ಈಗ SSLC ಮತ್ತು PUC ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈ ದಿನ ನಮ್ಮ ಎಲ್ಲ ಸದಸ್ಯರು ಈ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕರಣ ಆವರಣಕ್ಕೆ ಬಂದು ಎಲ್ಲರೂ ಸೈನ್ ಮಾಡಿ ಮತ್ತು ಸಿಹಿನ ತಗೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಸಂಜೆ 5:30 6 ಗಂಟೆವರೆಗೂ ಇಲ್ಲಿ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಷೇರುದಾರರು ಬಂದು ಸೈನ್ ಮಾಡಿ ಸ್ವೀಟ್ ತಗೊಂಡೋಗುವಂಥ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮ ಇನ್ನೊಂದು ಅರ್ಧ ಗಂಟೆಗಳಲ್ಲಿ ಮುಗಿಯುತ್ತೆ. ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಯಾರ್ಯಾರು ಬಂದಿಲ್ಲ ಅವರೆಲ್ಲರೂ ಬಂದು ಸೈನ್ ಮಾಡಿ ಸ್ವೀಟ್ನ ತಗೊಂಡೋಗ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ಜೆ ಯೋಗೇಶು, ಅಧ್ಯಕ್ಷರು, the Mysuru cooperative bank.
Sir, ಈ ವರ್ಷ ಎಷ್ಟು ಲಾಭದಲ್ಲಿ ಒಂಚೂರು?
ಸರ್, ಈ ಬಾರಿ 1 ಕೋಟಿ 40 ಲಕ್ಷ ಈ ಬಾರಿ ಲಾಭದಲ್ಲಿದೆ.
ಸರ್, ನೀವು ಹೊಸದಾಗಿ ಆಯ್ಕೆ ಆದ ನಂತರ ಏನೆಲ್ಲ ಮಾಡಿದಿರಿ ಇದುವರೆಗೂ ಅಂತ?
ನೋಡಿ, ನಾನು ಅಧ್ಯಕ್ಷನಾಗಿ ಆಯ್ಕೆ ಆಗಬೇಕಾದ್ರೆ 32% NPA ಇತ್ತು. ಅದನ್ನು 40 ದಿನದಲ್ಲಿ 5.46%ಗೆ ನಿಲ್ಲಿಸಿದ್ದೀನಿ. ಯಾಕೆಂದರೆ ಬ್ಯಾಂಕ್ ಉತ್ತಮ ಸ್ಥಿತಿಲಿದೆ ಅಂದರೆ 5.6 ಪಾರ್ ಒಳಗಡೆ ಇರಬೇಕು. ಅದನ್ನು ಆ ಕೆಲಸನ ನಮ್ಮೆಲ್ಲ ಆಡಳಿತ ಮಂಡಳಿಯವ್ರ ಸಹಕಾರದಿಂದ, ನಮ್ಮೆಲ್ಲ ನಿರ್ದೇಶಕರ ಸಹಕಾರದಿಂದ, ಉಪಾಧ್ಯಕ್ಷರ ಸಹಕಾರದಿಂದ ಮತ್ತು ನೌಕರರ ಸಹಕಾರದಿಂದ ರಿಕವರಿನ ಏನು ಮಾರ್ಚ್ 31ರೊಳಗಡೆ ಮಾಡಬೇಕಿತ್ತು ಅದನ್ನು ಮಾಡಿ ಬ್ಯಾಂಕು ಉತ್ತಮ ಸ್ಥಿತಿಲಿ ಇರೋಂಗೆ ಮಾಡಿ 1 ಕೋಟಿ 40 ಲಕ್ಷನ ಲಾಭ ತೊಗೊಂಬಂದಿದ್ದೀವಿ. ಇನ್ನು ಮುಂದೆ ನಮ್ಮ ಎಲ್ಲ ಆಡಳಿತ ಮಂಡಳಿ ನೌಕರರು ಮತ್ತು ಅಲ್ಲ ಆಡಳಿತ ಮಂಡಳಿ ನೌಕರರು ಮತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರುಗಳು UPI ಮಾಡಬೇಕು ಅಂತೇಳಿ ಒಂದು ಹೊಸದಾಗಿ ನಮ್ಮ ಬ್ಯಾಂಕಿಗೆ ಅಳವಡಿಸ್ಕೋಬೇಕು. ಯಾಕೆಂದರೆ ಷೇರುದಾರರು ಎಲ್ಲಿ ಇರ್ತಾರೆ ಅಲ್ಲೇ ಆನ್ಲೈನ್ ಮುಖಾಂತರ ಈಗೇನು ಗೂಗಲ್ ಪೇ, ಫೋನ್ಪೇ ಇದೆ, ಆ ರೀತಿ ನಮ್ಮ ಬ್ಯಾಂಕಲ್ಲೂ ಕೂಡ ನಮ್ಮ SB ಖಾತೆ ತೆರೆದಿರುವಂಥವ್ರು ಇದನ್ನು ಮಾಡಿದ್ರೆ ಎಲ್ಲರೂ ಕೂಡ ಚುನಾವಣೆ ಟೈಮಲ್ಲಿ ಯಾರ್ದು ಟ್ರಾನ್ಸಾಕ್ಷನ್ ಇಲ್ಲ ಅವರೆಲ್ಲರೂ ಕೂಡ ಟ್ರಾನ್ಸಾಕ್ಷನ್ಗೆ ಒಳಪಡ್ತಾರೆ. ಅದನ್ನು ನಾವು ಒಂದು ಕಾರ್ಯಕ್ರಮನ ಈಗ ಆಡಳಿತ ಮಂಡಳಿ ನಿರ್ದೇಶಕರುಗಳು ಆಡಳಿತ ಮಂಡಳಿ ಮಾಡ್ತಾಯಿದ್ದೀವಿ.
ವಾರ್ಷಿಕ ಸಭೆಯಲ್ಲಿ ಏನಾದರೂ ಸಲಹೆಗಳು ಬಂದಿದೆಯಾ ಸರ್ ಕಡೆಯಿಂದ?
ಈಗ ವಾರ್ಷಿಕ ಮಹಾಸಭೆಯಲ್ಲಿ ಸಲಹೆಗಳು ಬಂದಿದೆ. ಆ ಏನೇನು ಸಲಹೆಗಳು ಬಂದಿದೆ ಅದನ್ನೆಲ್ಲ ಅಳವಡಿಸ್ಕೋತೀವಿ. ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಮಾಡೋದಿಲ್ಲ.
ಪ್ರಮುಖವಾಗಿ ಯಾವ ಸಲಹೆ ಬಂದಿದೆ?
ಈಗ ಪ್ರಮುಖವಾಗಿ ಅಂತ ಅಂದರೆ ಈಗ ಸ್ವೀಟು ಉತ್ತಮ ಸ್ಥಿತಿಲಿ ಕೊಟ್ಟಿದ್ದೀವಿ, ಅದನ್ನು ಕೂಡ ಸಲಹೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಡಿವಿಡೆಂಡ್ನ ಹೆಚ್ಚಿಸಿ ಅಂತ ಕೇಳ್ಕೊಂಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಲಾಭಾಂಶ ಹೆಚ್ಚಿಗೆ ಆದಾಗ ಸದಸ್ಯರುಗಳಿಗೆ ಡಿವಿಡೆಂಡ್ನು ಕೊಡ್ತೀವಿ. ಮತ್ತು ಮರಣವಂತಿಕೆ ಮುಖ್ಯವಾಗಿ 4 ವರ್ಷದಿಂದ ನಾವು ಕಾಲಾವಕಾಶನ ಕೊಟ್ಕೊಂಡು ಬಂದಿದ್ದೀವಿ. ಯಾರ್ಯಾರು ಮರಣ ನಿಧಿನ ಕಟ್ಟಬೇಕು ಅವ್ರಿಗೆ ಪ್ರತಿ ಮಹಾಸಭೆಯಿಂದ ಇನ್ನೊಂದು ಮಹಾಸಭೆಗೆ ಅಂತೇಳಿ ಕೊಟ್ಕೊಂಡು ಬಂದಿದ್ದೀವಿ ಕಾಲಾವಕಾಶನ. ಈಗ ಆಲ್ರೆಡಿ 70% ಜನ ನಮ್ಮ ಮರಣ ನಿಧಿಗೆ ಒಬ್ಬರು ಸದಸ್ಯರು ಲೈಫ್ ಟೈಮ್ 500 ರೂಪಾಯಿ ಏನು ಕಟ್ಟಬೇಕಿದ್ದು ಅದನ್ನು 70% ಜನ ಕಟ್ಟಿದ್ದಾರೆ. ಇನ್ನೊಂದು 30% ಜನ ಮಾತ್ರ ಬಾಕಿ ಇದೆ. ಈ ಮಹಾಸಭೆಯಲ್ಲಿ ಎಲ್ಲ ಸದಸ್ಯರು ಒಮ್ಮತದಿಂದ ಡಿಸೆಂಬರ್ 31ಕ್ಕೆ ಯಾರ್ಯಾರು ಕಟ್ಟಿಲ್ಲ ಅವ್ರುಗಳಿಗೆ ಅಲ್ಲಿವರೆಗೆ ಮಾತ್ರ ಅವಕಾಶ ಕೊಡಿ.
ಅದಾದಮೇಲೆ ಜನವರಿ 1ರಿಂದ ಯಾರು ಕಟ್ಟಿಲ್ಲ ಅವ್ರಿಗೆ, ಯಾರಿಗೆ ಮರಣ ನಿಧಿ ಕಟ್ಟಿಲ್ಲ ಅಂಥವ್ರಿಗೆ ಮರಣ ನಿಧಿನ ಕೊಡಬೇಡಿ ಅಂತೇಳಿ ಇಲ್ಲಿ ಮಹಾಸಭೆಯಲ್ಲಿ ಅತಿ ಹೆಚ್ಚು ಬಹುಸಂಖ್ಯೆಯಲ್ಲಿ ನಿರ್ಣಯ ಕೊಟ್ಟಿದ್ದಾರೆ. ಅದನ್ನು ನಾವು ಪಾಲಿಸ್ತೀವಿ. ಅಷ್ಟರೊಳಗಡೆ ಈಗ ಯಾರು 30% ಕಟ್ಟಬೇಕಾಗಿರುವಂಥ ನಮ್ಮ ಸದಸ್ಯರಿದ್ದೀರಿ, ದಯವಿಟ್ಟು ಮರಣ ನಿಧಿಯಿಂದ ವಂಚಿತರಾಗ್ದೇನೆ ಅಷ್ಟರೊಳಗಡೆ ಡಿಸೆಂಬರ್ 31, 2025 ಅಷ್ಟರ ಒಳಗಡೆ ದಯವಿಟ್ಟು ಕಟ್ಟಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ಕೋತೀನಿ. ಅವ್ರಿಗೆ ಪ್ರತಿ ಸದಸ್ಯರಿಗೂ ನಾವು ಬ್ಯಾಂಕಿಂದ ಒಂದು ಏನು ಸೂಚನೆಗಳು, ಸಲಹೆಗಳು, ಪತ್ರಿಕಾ ಪ್ರಕಟಣೆ ಎಲ್ಲವನ್ನೂ ಕೂಡ ಕೊಟ್ಟು ಆ ನಂತರದಲ್ಲಿ ಅವ್ರದ್ದು ಶೇರ್ ಯಾವುದೇ ರೀತಿ ಕ್ಯಾನ್ಸಲ್ ಆಗಲ್ಲ, ಮರಣ ನಿಧಿಗೆ ಮಾತ್ರ ವಂಚಿತರಾಗಿರ್ತಾರೆ. ಈ ಕಾರ್ಯಕ್ರಮನ ಇವತ್ತು ಮಹಾಸಭೆಯಲ್ಲಿ, ಎಲ್ಲ ಮಹಾಸಭೆಯಲ್ಲಿ ತೀರ್ಮಾನ ಆಗಿದೆ.
119 ವರ್ಷಗಳ ಇತಿಹಾಸ ಇರುವಂತಹ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ Mysore ವಿಭಾಗದಲ್ಲೇ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿರುವಂತಹ ಕೀರ್ತಿ ಹೆಗ್ಗಳಿಕೆ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಇದೆ. 33,333, 5 3 ಅಂಕಿಗಳು ಅಷ್ಟು ಸದಸ್ಯರು ನಮ್ಮಲ್ಲಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಇದು ಮಹಾಸಭೆ ಅಂತ ಅಂದರೆ ಒಂದು ರೀತಿ ಹಬ್ಬದ ರೀತಿಯಲ್ಲಿ ನಮ್ಮ ಸದಸ್ಯರ ಇನ್ವಾಲ್ವ್ಮೆಂಟ್ ಇರ್ತದೆ. ಅಷ್ಟು ಅತ್ಯಂತ ಭಾಳ ಉತ್ಕೃಷ್ಟವಾದಂತಹ ಸದಸ್ಯರನ್ನು ನಾವು ಪಡೆದಿದ್ದೀವಿ ಅಂತಂದರೆ ನಾವೆಲ್ಲ ನಿರ್ದೇಶಕರು ಭಾಳ ಹೆಮ್ಮೆ ಪಡುವಂಥ ವಿಚಾರ. ಭಾಳ ಅತ್ಯುತ್ತಮವಾಗಿ ಚೆನ್ನಾಗಾಗಿದೆ. ಕಳೆದ 6 ತಿಂಗಳ ಜೆ ಯೋಗೇಶ್ರವರು ಅಧ್ಯಕ್ಷರಾದಂತಹ ಏನು ಹೊಸ ಬೋರ್ಡ್ ಬಂತು 2025 2030 ಅವಧಿಯಲ್ಲಿ ಒಂದು ಪರಿಣಾಮಕಾರಿಯಾಗಿ ಮತ್ತು ನಮ್ಮ ಬ್ಯಾಂಕು ಸದಸ್ಯರ ಮನೆ ಬಾಗಿಲಿಗೆ ಹೋಗುವಂತಹ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡಿದೆ. ಉಪಾಧ್ಯಕ್ಷರು ಟಿ ರವಿಯವರು ಕೂಡ ಮತ್ತು ಆಡಳಿತ ಮಂಡಳಿ ಎಲ್ಲ 13 ಜನ ನಿರ್ದೇಶಕರು, ವೃತ್ತಿಪರ ನಿರ್ದೇಶಕರು ಮತ್ತು ನಮ್ಮ ಬ್ಯಾಂಕಿನ ಕಾರ್ಯದರ್ಶಿಗಳಾದ ಹರ್ಷಿತ್ ಗೌಡರು ಮತ್ತು ಗೌರವಾನ್ವಿತ ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳು, ಅವರೆಲ್ಲರ ಶ್ರಮದಿಂದ ಪ್ರತಿ ವರ್ಷ ನಾವು ಲಾಭದಲ್ಲೇ ನಡೆದಿದ್ದೀವಿ. ನಷ್ಟ ಅನ್ನೋದು ನಮ್ಮ ಬ್ಯಾಂಕಿನ ನಾವು ಕಂಡಂಗೆ ಒಂದು ವರ್ಷದಲ್ಲೂ ಇಲ್ಲ. ಪ್ರತಿ ವರ್ಷದಲ್ಲೂ ನಾವು ಲಾಭದಲ್ಲೇ ಕಂಡಿದ್ದೀವಿ. 2020, 2022, 21, 22, 22, 23ರಲ್ಲಿ ನಾವು 15% ಡಿವಿಡೆಂಡ್ ಕೊಟ್ಟಿದ್ದೋ. ಆಗ ಅತಿ ಹೆಚ್ಚಿನ ಲಾಭವನ್ನು ನಾವು ಗಳಿಸಿದ್ದೋ 3 ಕೋಟಿ, 2.75 ಕೋಟಿ. ಈಗ ಕರೋನಾ ಅವಧಿ ಈ ಟರ್ಮಲ್ಲಿ ಹೊಸ ಬೋರ್ಡ್ ಬಂದಾಗ ಏನು ನಮ್ಮ ಜೆ ಯೋಗೇಶ್ರವರ ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲರ ಪರಿಣಾಮಕಾರಿ ಕಾರ್ಯದಿಂದಾಗಿ NPA ಇಳ್ತಾ ಇಳ್ತಾ ಆಗಿದೆ ಮತ್ತು ಬ್ಯಾಂಕು ಸದೃಢವಾಗಿದೆ. ಯಾವುದೇ ಒಂದು ಬ್ಯಾಂಕು RBI ನಿಯಮಾವಳಿ ಪ್ರಕಾರ ಯಾವುದೇ ಒಂದು ಬ್ಯಾಂಕು ಸದೃಢವಾಗಿದೆ ಅಂತ ಹೇಳೋದಕ್ಕೆ ಒಂದೇ ಒಂದು ಪ್ಯಾರಾಮೀಟರ್ ಏನಂತ ಅಂದರೆ NPA. ನಾವು NPA ವಿಚಾರದಲ್ಲಿ ಭಾಳ ನೀಟಾಗಿ ಭಾಳ ಚೆನ್ನಾಗಿದ್ದೀವಿ. ಭಾಳ ಉತ್ತಮವಾದಂಥ ಒಂದು ಕೆಲಸವನ್ನು ನಮ್ಮ ಅಧ್ಯಕ್ಷರಾದ ಜೆ ಯೋಗೇಶ್ರವರು ಮತ್ತು ಉಪಾಧ್ಯಕ್ಷರಾದ ಟಿ ರವಿಯವರು, ನಿರ್ದೇಶಕರಾದ SBM Manjoor ಅವರು, ಎಚ್ ಹರೀಶ್ ಕುಮಾರ್ ಅವರು, ಜಿ ನಿರಂಜನ್ ಅವರು, ನಮ್ಮ ಎನ್ ಯೋಗಾನಂದ್ ಅವರು ಮತ್ತು ಆರ್ ಸೋಮಣ್ಣ ಅವರು, ಪ್ರಮೀಳಾ ಅವರು, ರಾಜೇಶ್ವರಿ ಮೇಡಮ್ ಅವರು, ಕೆ ಗಿರೀಶ್ ಅವರು, ಹರೀಶ್ ಅವರು, ಕಾರ್ಯದರ್ಶಿಗಳಾದ ಎಲ್ಲ ಸದಸ್ಯರು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡಿದ್ದಾರೆ. ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಸದಸ್ಯರಿಗೆ ಮುಟ್ಟುವಂತಹ ರೀತಿಯಲ್ಲಿ ನಿಮ್ಮಂಥ ಪತ್ರಕರ್ತರು ಶ್ರಮವಹಿಸಿ ಕೆಲಸ ಮಾಡಿದರೆ ನಿಮ್ಮೆಲ್ಲರಿಗೂ ಮತ್ತು ಸದಸ್ಯರು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಇಂದು the Mysuru cooperative ಬ್ಯಾಂಕಿನ 119ನೇ ವಾರ್ಷಿಕ ಮಹಾಸಭೆಯನ್ನು ಅತಿ ಯಶಸ್ವಿಯಾಗಿ ಹೊರಹೊಮ್ಮಿದೆ. ಈ ಒಂದು ಸಭೆಗೆ ಇಷ್ಟು ಯಶಸ್ವಿಯಾಗಿ ಆಗೋಕ್ಕೆ ಏನು ಸಿಬ್ಬಂದಿ ವರ್ಗದವರಾಗ್ಬೋದು, ಆಡಳಿತ ನಿರ್ದೇಶಕರಾಗ್ಬೋದು ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರಾಗ್ಬೋದು, ಅತಿ ಹೆಚ್ಚಿನ ಶ್ರಮ ವಹಿಸಿ, ಇಲ್ಲಾಂದ್ರೂ 30-45 ದಿನದಿಂದ ಈ ಎಲ್ಲ ಕೆಲಸಗಳನ್ನು ಅವ್ರಿಗೇನೋ ಒಂದು ಪ್ರತಿಭಾ ಪುರಸ್ಕಾರ ಆಗ್ಬೋದು ಹಾಗೂ ಒಂದು ಹಿರಿಯ ಸದಸ್ಯರ ಸನ್ಮಾನ ಆಗ್ಬೋದು, ಎಲ್ಲ ಸುಸಜ್ಜಿತವಾಗಿ ನಡೆದಿದೆ. ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಎಲ್ಲರಿಗೂ ಧನ್ಯವಾದ ಕೋರಬೇಕು. ಹಾಗೂ ಏನು ನಮ್ಮ ಬ್ಯಾಂಕಿನ ಸದಸ್ಯರಿದ್ದಾರೆ 33,333 ಜನ, ಎಲ್ಲರೂ ಅವರವರ ಶೇರ್ ಪಾಸ್ಬುಕ್ ತಂದು ಸಿಹಿ ವಿತರಣೆ ಮಾಡಿಕೊಂಡು ಅದು ಸಿಹಿ ಇಸ್ಕೊಂಡು ಹೋಗಿದ್ದಾರೆ. ಅವರು ಏನು ಸೈನ್ ಮಾಡಿದ್ದಾರೆ ಅದು ಅವ್ರಿಗೆ ನೆಕ್ಸ್ಟ್ ಬರೋ ಆಡಳಿತ ಮಂಡಳಿ ಚುನಾವಣೆಗೆ ಸಹಕಾರಿಯಾಗುತ್ತೆ. ಇನ್ನೊಂದು ಮನವಿ ಏನಂದರೆ, ಎಲ್ಲ ಸದಸ್ಯರುಗಳು ಹೆಚ್ಚಿನ ರೀತಿಯಲ್ಲಿ ಬಂದು ಟ್ರಾನ್ಸಾಕ್ಷನ್ ಮಾಡಬೇಕು. ಇವಾಗ UPI ಕೂಡ ನಾವು ಫೆಸಿಲಿಟಿ ಮಾಡ್ತಾ ಇದ್ದೀವಿ, ಗೂಗಲ್ ಪೇ ಮತ್ತು ಫೋನ್ ಪೇ ಆಗ್ಬೋದು. ಪ್ರತಿಯೊಬ್ಬರು ಇದರ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಇನ್ನೂ ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡೋದ್ರ ಮೂಲಕ ಸದಸ್ಯರಿಗೆ ಹೆಚ್ಚಿನ ಡಿವಿಡೆಂಡ್ ಕೊಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೇನೆ. ಪ್ರತಿಭಾ ಪುರಸ್ಕಾರ ಈಗ ನಡೀತಾ ಇದೆ, ನೋಡ್ಬೋದು ಎಲ್ಲ ಸುಸಜ್ಜಿತವಾಗಿ ನಡೀತಿದೆ, ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ವಾದ್ಯ ಮಿತ್ರರು ನಮ್ಮ ಇವರು ಪ್ರೆಸ್ನವ್ರು ಬಂದಿದ್ದೀರಿ, ಅವ್ರಿಗೂ ಸಹ ಧನ್ಯವಾದಗಳು ಕೋರ್ತಾ ಈ ಒಂದು ಕಾರ್ಯಕ್ರಮನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸಲು ಸಹಕರಿಸಬೇಕಾಗಿ ಎಲ್ಲರಲ್ಲೂ ಕೇಳ್ಕೊತೇನೆ. ಎಲ್ರಿಗೂ ಒಳ್ಳೇದಾಗಲಿ. Thank you.
ಒಟ್ಟು ಎಷ್ಟು ಜನ?
ಈಗ ಒಂದು ನಾವೇನೋ ಒಂದು 200 ಜನಕ್ಕೆ ಸನ್ಮಾನ ಮಾಡ್ತಾ ಇದೀವಿ. ಪ್ರತಿಭಾ ಪುರಸ್ಕಾರ SLC ಆಗ್ಬೋದು, PUC ಆಗ್ಬೋದು, ಡಿಗ್ರಿ ಆಗ್ಬೋದು, ಮತ್ತು ಆಟೋಟ ಸ್ಪರ್ಧೆ ರಾಷ್ಟ್ರಮಟ್ಟ, ರಾಜ್ಯ ಮಟ್ಟ, ಅವರು ಏನೋ ಒಂದು ಗುರುತಿಸ್ಕೊಂಡಿರೋದು, ಡಾಕ್ಟ್ರೇಟ್ ಪದವಿ ಪಡೆದಿರೋರು ಇರ್ಬೋದು, ಅವ್ರಿಗೆಲ್ಲರಿಗೂ ಕೊಟ್ಟಿದ್ದೀವಿ. 119 ಜನಕ್ಕೆ ಹಿರಿಯ ಸದಸ್ಯರಿಗೆ ಸನ್ಮಾನ ಮಾಡ್ತಿದ್ದೀವಿ. ಇದು ಪ್ರತಿ ವರ್ಷ ಎಲ್ಲರಲ್ಲೂ ಒಂದು ಗೊಂದಲ ಇದೆ, ಏನಂದರೆ ಹಿರಿಯ ಸದಸ್ಯರು ಅಂತಂದಾಗ ಸೀನಿಯರ್ ಸಿಟಿಸನ್ ಅನ್ಕೋಬಿಡ್ತಾರೆ, ಅದು ತಪ್ಪು. ಯಾಕೆಂದರೆ 60 ವರ್ಷದ ಆದವ್ರಿಗೆ ಸೀನಿಯರ್ ಸಿಟಿಸನ್ ಅಂತ ಜನರಲ್ ಆಗಿ ಹೇಳ್ತೀವಿ, ಅದಲ್ಲ. ನಮ್ಮ ಸದಸ್ಯರ ರಿಜಿಸ್ಟರ್ ಏನಿರುತ್ತೆ ಅಂದರೆ ಸದಸ್ಯರ ವಹಿ ಇದೆ, ಲೆಡ್ಜರು, ಅದ್ರ ಪ್ರಕಾರ ಸೀನಿಯರ್ಸ್ಗೆ ನಾವು ಸನ್ಮಾನ ಮಾಡೋದು. ಯಾರು ಫಸ್ಟ್ ಮೆಂಬರ್ ಆಗಿರ್ತಾರೆ ಮೆಂಬರ್ಶಿಪ್ಪಲ್ಲಿ ಸೀನಿಯರು, ಏಜಲ್ಲಲ್ಲ. ಸೊ ಈ ಒಂದು ಕ್ಲಾರಿಫಿಕೇಶನ್ ಈ ಮಾಧ್ಯಮಗಳ ಮೂಲಕ ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಪ್ರತಿ ವರ್ಷನೂ 119ನೇ ವಾರ್ಷಿಕ ಮಹಾಸಭೆ ಅಂದರೆ 119 ಜನಕ್ಕೆ ಸನ್ಮಾನ ಇಟ್ಕೋತೀವಿ. ಬರೋ ವರ್ಷ 120 ಜನಕ್ಕೆ ಸದಸ್ಯರಿಗೆ ಸನ್ಮಾನ ಮಾಡ್ತೀವಿ. ಈ ಸಾರಿ 16,300ರಿಂದ ಪ್ರಾರಂಭ ಆಗಿದೆ. ನೆಕ್ಸ್ಟು 16,300ರಿಂದ 119 ಜನ ಎಲ್ಲಿಗೆ ನಿಲ್ಲುತ್ತೆ, ಅಲ್ಲಿಂದ ಅದ್ರ ನೆಕ್ಸ್ಟ್ ವರ್ಷ ನಾವು ಸ್ಟಾರ್ಟ್ ಮಾಡ್ತೀವಿ. ಈ ಒಂದು ಸಭೆಗೆ ಎಲ್ಲರಿಗೂ ಆಗಮಿಸಿರೋದಕ್ಕೆ ವಂದನೆಗಳನ್ನ ಅರ್ಪಿಸ್ತೀನಿ.
The Mysuru cooperative bank Gandhi Chowk 119ನೇ ವರ್ಷದ ವಾರ್ಷಿಕದ ಮಹಾಸಭೆಯಲ್ಲಿ ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಪ್ರಾರಂಭವಾಗಿ ಸ್ವೀಟ್ ಕೊಡುವುದರ ಮುಖಾಂತರ ಈಗಾಗಲೇ ಹಲವಾರು ಸದಸ್ಯರುಗಳು ತಮ್ಮ ಸಹಿಯಾಗಿ ಪಾಸ್ಬುಕ್ ತಗೊಬಂದು ಸಹಿ ಹಾಕಿ ಆಗಲೇ ಸ್ವೀಟ್ ತಗೊಂಡೋಗಿದ್ದಾರೆ. ಜೊತೆಗೆ 9:30ಗೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ಈಗಾಗಲೇ ಪ್ರತಿಭಾ ಪುರಸ್ಕಾರ, ಹಿರಿಯರ ಒಂದು ಸನ್ಮಾನ, ಈಗ ಮತ್ತೆ ಈಗ ಒಂದು ಸ್ಪೋರ್ಟ್ಸಲ್ಲಿ ನ್ಯಾಷನಲ್ ಮತ್ತು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಹಾಗೂ ಕೊನೆಯದಾಗಿ ಸಾಮಾಜಿಕವಾಗಿ ಒಂದು ಸೇವೆ ಸಲ್ಲಿಸಿರುವಂಥ ಕೆಲವು ಸದಸ್ಯರುಗಳಿಗೂ ಅವ್ರಿಗೂ ಸಹ ಸನ್ಮಾನ ಕಾರ್ಯಕ್ರಮ ಆಗ್ತಾಯಿದೆ. ಇನ್ನೇನು ಕೆಲವೇ ಗಂಟೆಗಳ ಅಂತಿಮ ಘಟ್ಟಕ್ಕೆ ಈ ಒಂದು ಕಾರ್ಯಕ್ರಮ ಸಮಾರಂಭದಲ್ಲಿ ತಲುಪಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸಲು ಕಾರ್ಯಕರ್ತರಾದಂಥ ಮೊದಲಿಗೆ ಸದಸ್ಯರುಗಳು, ಷೇರುದಾರರು, ಜೊತೆಗೆ ನಮ್ಮ ಬ್ಯಾಂಕಿನ ನಿರ್ದೇಶಕರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗದವರು, ಜೊತೆಗೆ ಈ ಒಂದು ಪ್ರಚಾರಕ್ಕೆ ಸಹಾಯ ಮಾಡಿದಂಥ ಮಾಧ್ಯಮ ವರ್ಗದವರು, ಈ ಒಂದು ಕಾರ್ಯಕ್ರಮಕ್ಕೆ ಸಾಮಾನು ಹಾಕಿದಂಥ ಸಾಮಾನ್ಯದವರು, ಜೊತೆಗೆ ಈ ಒಂದು ಎಲ್ಲ ಸಿಹಿ ತಿಂಡಿ ಕೊಡೋಕ್ಕೆ ನೆರವಾದಂಥ ನಮ್ಮ ಪ್ರಮುಖವಾಗಿ KMF ನಂದಿನಿಯ ಪ್ರಾಡಕ್ಟನ್ನು ಈ ಬಾರಿ ಮೊದಲನೇ ಬಾರಿಗೆ ಈ ಒಂದು
ನಂದಿನಿ ಪರಿಚಯಿಸಿದೆ
ಮೊದಲನೇ ಬಾರಿಗೆ ಕೊಟ್ಟಿರೋದಕ್ಕೆ ನಮ್ಮ ಬ್ಯಾಂಕಿನಿಂದ ನಮಗೆ ತುಂಬ ಹೆಮ್ಮೆ ಅನಿಸಿದೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು ಈ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅಯ್ಯೂಬ್ ಖಾನ್ ಸರ್ ಅವ್ರಿಗೂ ಸಹ ನಾನು ಒಂದು
ಎಕ್ಸಿಬಿಷನ್ ಅಥಾರಿಟಿ ಅಯೂಬ್ ಖಾನ್ ಹಾಗೂ CEO ಆದ ರುದ್ರೇಶ್ ಸರ್ಗೂ ನಾವು ವಂದನೆಗಳು ಹೇಳ್ಬೇಕು.
ಸೇವಾದಂಥ ರುದ್ರೇಶ್ ಸರ್ಗೂ ಸಹ ವಂದನೆಗಳು ಹೇಳ್ತಾ, ಜೊತೆಗೆ ಎಲ್ಲ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾದಂಥ ಒಂದು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಶಿವ ಸರ್ ಆದಂಥ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಆಡಳಿತ.
ಅವ್ರಿಗೂ ಸಹ ನಾನು ವಂದನೆಯನ್ನು ಅರ್ಪಿಸ್ತೀನಿ ಸರ್.
ಮುಂದಿನ ದಿನದಲ್ಲಿ ನಾವು ಅದನ್ನು ಕಾರ್ಯಗತ ತರ್ತೀವಿ ಅಂತ ಹೇಳ್ತೀನಿ. Okay, thank you. The Mysuru cooperative bank 119ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸದಸ್ಯರುಗಳಿಗೂ ಶುಭಾಶಯಗಳನ್ನ ಕೋರುತ್ತೇನೆ. ಹಾಗೂ ನಾವು ಈ ಒಂದು ಕಾರ್ಯಕ್ರಮದಲ್ಲಿ 119 ಜನ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ PUC, SLC ಮತ್ತು ವಿವಿಧ ಆಟೋಟದಲ್ಲಿ ಸ್ಪರ್ಧೆಯಲ್ಲಿ ಅಂತಾರಾಷ್ಟ್ರೀಯ ಮತ್ತು ಸ್ಟೇಟ್ ಅವಾರ್ಡ್ ಯಾರು ತಗೊಂಡಿರ್ತಾರೆ ಅಂಥ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಎಲ್ಲ ಸದಸ್ಯರು ಯಶಸ್ವಿಗೊಳಿಸಿದ್ದಾರೆ, ಅತ್ಯಂತ ಸಂತೋಷದಿಂದ ಹೋಗಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ನಾವು ಸಿಹಿ ತಿಂಡಿಯನ್ನು ಅವರುಗಳಿಗೆ ಕೊಟ್ಟಿದ್ದೀವಿ ನಂದಿನಿ ಪ್ರಾಡಕ್ಟ್ ಅವರಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಬ್ಯಾಂಕಿನ ಸದಸ್ಯರುಗಳಿಗೆಲ್ಲ ಒಳ್ಳೆಯದಾಗಲಿ.
ಮೇಡಮ್, ನೀವು ಮಹಿಳೆಯರಿದ್ದೀರಿ, ನಿಮ್ಮ ಬ್ಯಾಂಕಿಂದ ಮಹಿಳೆಯರಿಗೆ ಏನಾದ್ರು